ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಜೀವ ಹತ್ರ ಅದು ಯಾಕೆ ಅಂತಾಳೆ. ನೀವು ಒಳ್ಳೆಯವರೇ, ನಿಮ್ಮ ಹಿಂದೆ ಜನ ಇದ್ದಾರಲ್ಲ ಅವರು ಸರಿಯಿಲ್ಲ, ನನ್ನನ್ನು ಕಿಡ್ನಾಪ್ ಮಾಡಿ ಅವ್ರು ಏನು ಅಂತ ತೋರಿಸ್ಕೊಟ್ಟಿದ್ದಾರೆ, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ನಿಜಾನೇ, ಆದರೆ ಅವರು ಅಷ್ಟೆಲ್ಲ ಮಾಡಿದ್ದು ನಿಮಗೋಸ್ಕರ, ನೀವು ಎಲ್ಲಿ ಅವ್ರ ಕಂಟ್ರೋಲ್ ತಪ್ಪೋಗ್ತಿರೋ ಅನ್ನೋ ಕಾರಣಕ್ಕೋಸ್ಕರ ಅಂತಾನೆ ಜೀವ. ನಾನು ಅವರನ್ನೆಲ್ಲ ಅಂತ ರಚನಾ ಹೇಳುವಾಗ ಇನ್ನು ಆರ್ಗ್ಯುಮೆಂಟ್ಸ್ ಬೇಡ, ನೀವು ಇಲ್ಲೇ ಇದ್ದರೆ ಅವ್ರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ನಯನೋ ಭಯನೋ ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗೋಕ್ಕೆ ಬರ್ತಾರೆ, ತಡೆಯೋಕೆ ಯಾರೇ ಬಂದರೂ ಅವರಿಗೊಂದು ಗತಿ ಕಾಣಿಸ್ತಾರೆ, ನನ್ನ ತಂಟೆಗೆ ಬಂದರೆ ನಾನು ನೋಡ್ಕೋತೀನಿ, ಆದರೆ ಕೃಷ್ಣನ ತಂಟೆಗೆ ಬಂದರೆ ನಾನು ರಾಕ್ಷಸ ಆಗಿಬಿಡ್ತೀನಿ ಅಂತಾನೆ ಜೀವ. ಅದನ್ನೆಲ್ಲ ಕೇಳಿಸ್ಕೊತಿದ್ದ ರಚನಾ ಫ್ಯಾನ್ಸ್ ರಚನಾಗೆ ಆವಾಜ್ ಹಾಕ್ತಿದ್ದಾನೆ ಪಾಪ ಅವಳು ಅಂತಾಳೆ. ನಾವು ಈಗ ಎಂಥ ಸೀರಿಯಸ್ ಕಂಡೀಷನಲ್ಲಿದ್ದೀವಿ ಅನ್ನೋದು ಬಹುಶಃ ನಿಮಗೆ ಅರ್ಥ ಆಗಿರುತ್ತೆ. ನಾವು ನೀವು ಒಟ್ಟಾಗಿ ಫೈಟ್ ಮಾಡಿದ್ದೇ ಕೃಷ್ಣನಿಗೋಸ್ಕರ, ಈಗ ನಾವು ಒಂದಾಗಿರೋದು ಕೃಷ್ಣನಿಗೋಸ್ಕರ. ದೂರ ದೂರ ಆದರೆ ಬೆಟರ್ ಅಲ್ವಾ ರಚನಾ? ನಾನು ಬದುಕಿರೋಕೆ ಕಾರಣ ಯಾರು ಅಂತ ನಿಮಗೆ ಗೊತ್ತಿದೆ. ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡಿ, ಮಗಳ ಜೊತೆಗೆ ಹ್ಯಾಪಿಯಾಗಿರ್ತೀನಿ. ನಿಮ್ಮನ್ನು ಹರ್ಟ್ ಮಾಡ್ತಿರೋದಕ್ಕೆ I am extremely sorry. ನೀವು ನಿಮ್ಮ ಮನೆಗೆ ಹೋಗಿ ರಚನಾ. ಏನಾದರೂ ಯಾರಾದರೂ ಏನ ಏನೇನೋ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗಿದೆ. ಹೊಸದಾಗಿ ಬದುಕನ್ನು ಕಟ್ಕೊಳ್ಳಿ, ಸಂತೋಷವಾಗಿರಿ, ನಮ್ಮನ್ನು ನೆಮ್ಮದಿಯಾಗಿರೋಕೆ ಬಿಡಿ ಪ್ಲೀಸ್ ಅಂತ ಕೈ ಮುಗಿದು ಜೀವ ಒಳಗೆ ಹೋಗ್ತಾನೆ. ರಚನಾ ಅಳ್ತಾ ಅಲ್ಲಿಂದ ಗೇಟ್ ತೆಗೆದು ವಾಪಸ್ ಹೋಗುವಾಗ ಜೀವನ ನೋಡ್ತಾಳೆ. ಜೀವನ ರಚನಾ ನೋಡ್ತಾನೆ. ರಚನಾ ಫ್ಯಾನ್ಸ್ ಸ್ಟೆಲ್ಲಾ ಅಯ್ಯೋ ಪಾಪ ರಚನಾ ಅಂತಾಳೆ. ಅಲ್ಲಿಂದ ವಾಪಸ್ ಹೋಗ್ತಾಳೆ. ಜೀವನ ಹತ್ರ ಕೃಷ್ಣ, ಅಮ್ಮನ ನೀನು ವಾಪಸ್ ಕಳಿಸ್ಬಾರ್ದಿತ್ತು ಪಾಪ ಅಂತಾಳೆ. ಕಂದ, ಅಮ್ಮ ಇಲ್ಲಿ ಯಾಕಿರಬಾರ್ದು ಅಂತ ನಿನಗೆ ಆವಾಗಲೇ ಹೇಳಿದೆ ತಾನೆ ಅಂತಾನೆ ಜೀವ. ಕಟ್ಕೊಂಡಿರೋ ಹೆಂಡ್ತಿನ ಕಾಪಾಡೋ ತಾಕತ್ತು ಇಲ್ವೇನೋ ನಿನಗೆ? ನಾವು ಬೇಕು ಅಂತ ನಮ್ಮನೆಗೆ ಬಂದಿದ್ದ ಹೆಣ್ಮಕ್ಳನ್ನು ಸ್ವಲ್ಪನೂ ಕರುಣೆ ಇಲ್ಲದೆ ಆಚೆ ಓಡಿಸ್ಬಿಟ್ಟಿಯಲ್ಲೋ, ಏನು ವಜ್ರೇಶ್ವರಿನ ಕಂಡ್ರೆ ಅಂತ ಭಯ ನಿನಗೆ ಅಂತಾನೆ ಬಾಲ. ಹೌದು ಕಣೋ, ಭಯನೇ. ನನ್ನ ಮೂಟೆ ಕಟ್ಟಿ ಹೊಡೆಯುವಾಗ ಅಡಿಯಿಂದ ಮುಡಿವರೆಗೆ ಭಯ ಬಂದುಬಿಟ್ಟಿತ್ತು ನನಗೆ. ಒಂದು ವೇಳೆ ಅವರೇನಾದರೂ ಸಾಯಿಸ್ಬಿಟ್ಟಿದ್ರೆ ಅಂತಾನೆ ಜೀವ. ಆಗ ಕೃಷ್ಣ ಬೇಬಿ ಅಂತ ಜೀವನ ಹಿಡ್ಕೋತಾಳೆ. ಲೋ ಮಗ, ಹೀಗೆಲ್ಲ ಮಾತಾಡಬೇಡವೋ, ಭಯ ಆಗುತ್ತೆ ನನಗೆ ಅಂತಾನೆ ಬಾಲ. ಆ ಕ್ಷಣಕ್ಕೆ ನನಗೆ ನಿಜಕ್ಕೂ ಭಯವಾಗಿತ್ತು. ನಾನು ಯಾರಿಂದ ಯಾಕೆ ಸತ್ತೆ ಅಂತ ಪ್ರಪಂಚಕ್ಕೆ ಗೊತ್ತಾಗದೆ ನನ್ನ ಮಗು ಪರಿಸ್ಥಿತಿ, ನಿನ್ನ ಪರಿಸ್ಥಿತಿ ಏನೋ ಆಗಬಹುದು ಅಂತ. ರಚನಾಯಿಂದ ದೂರ ಮಾಡೋಕ್ಕೆ ನನ್ನ ಥರ ನಿಮಗೂ ಏನಾದರೂ ಪ್ಲ್ಯಾನ್ ಮಾಡಿದರೆ ಅಂತ, ನಮಗೇನಾದರೂ ಆದರೆ ತಡ್ಕೋತೀವಿ ಅಂತ ಕಾನ್ಫಿಡೆನ್ಸ್ ಇರುತ್ತೆ. ಅದೇ ನಮ್ಮ ಮಗಳಿಗೇನಾದರೂ ಆದರೆ ಅನ್ನೋ ಫೀಲಿಂಗ್ ಬಂದುಬಿಟ್ರೆ ವೀಕ್ ಆಗಿಬಿಡ್ತೀನಿ. ಆ ವೀಕ್ನೆಸ್ ನನ್ನ ಮಗಳ ವಿಷಯದಲ್ಲೂ ಅನುಭವಿಸೋಕ್ಕೆ ನಾನು ರೆಡಿ ಇಲ್ಲ. ಆ ರಿಸ್ಕನ್ನು ನಾನು ತಗೊಳ್ಳಲ್ಲ. ಅದಕ್ಕೆ ನಾನು ರಚನಾಗೆ ಹೇಳಿದ್ದು. ಅದು ಅವಳಿಗೆ ಸರಿ ಅನ್ನಿಸ್ತು, ಹೊರಟೋದ್ಲು. ನಾನೇನು ರಚನಾನ ಗೇಟಿಂದ ಹೊರಗೆ ದೂಕಲಿಲ್ಲ. ನನ್ನ ಫೀಲಿಂಗ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ. ನಾನು ಹಾಲು ಉಗ್ಸೋಕೆ ಹೋಗ್ತಿದ್ದೀನಿ ಅಂತ ಜೀವ ಹೋಗ್ತಾನೆ. ನಾನು ಬರ್ತೀವಿ ಬೇಬಿ ಅಂತಾಳೆ ಕೃಷ್ಣ.
ರಾತ್ರಿ ಬಾಲ ಕೃಷ್ಣಂಗೆ ಹೋಮ್ವರ್ಕ್ ಮಾಡಿಸ್ತಿರ್ತಾನೆ. ಬೇಬಿ ಬಾಲ ಬನ್ರಪ್ಪ, ಬಿಸಿ ಬಿಸಿ ರವೆ ಇಡ್ಲಿ ಮಾಡಿದ್ದೀನಿ, ಸರಿಯಾಗಿ ಬ್ಯಾಟಿಂಗ್ ಮಾಡೋಣ ಅಂತಾನೆ ಜೀವ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಇಷ್ಟೊತ್ತಲ್ಲಿ ಯಾರು ಬಂದರು ಅಂತಾನೆ ಜೀವ. ರಚನಾ ಬಂದ್ರೇನು ಅಂತಾನೆ ಬಾಲ. ಅಮ್ಮ ಬಂದ್ರ ಅಂತಾಳೆ ಕೃಷ್ಣ. ಜೀವ ನಾನು ನೋಡ್ತೀನಿ ಅಂತ ಹೊರಗೆ ಬರ್ತಾನೆ. ಅಲ್ಲಿ ಮನೋಹರ್ ನಿಧಿ ಅಲ್ಲಿರ್ತಾರೆ. ಹಾಯ್ ಜೀವ ಅಂತಾಳೆ ನಿಧಿ. ಆಗ ಕೃಷ್ಣ ಹೊರಗೆ ಬಂದು ನಿಧಿ ಅಂತಾಳೆ. ಊಟ ಮಾಡಿದ್ಯಾ ಅಂತಾರೆ ಮನೋಹರ್. ಬೇಬಿ ಬಿಸಿ ಬಿಸಿ ರವೆ ಇಡ್ಲಿ ಮಾಡಿದ್ದಾರೆ, ಬನ್ನಿ ತಿನ್ನೋಣ ಅಂತಾಳೆ ಕೃಷ್ಣ. ನೀನು ತಿನ್ನಿಸಿದರೆ ತಿಂತೀನಿ ಅಂತಾರೆ ಮನೋಹರ್. ಬನ್ನಿ ಸರ್ ಒಳಗಡೆ ಅಂತಾನೆ ಬಾಲ. ಅವರು ಒಳಗಡೆ ಬರ್ತಾರೆ. ನಿಮಗೆ ಮನೆ ಹೇಗೆ ಗೊತ್ತಾಯಿತು ಅಂತಾನೆ ಜೀವ. ಬಾಲ ಅಣ್ಣ ಲೊಕೇಶನ್ ಶೇರ್ ಮಾಡಿದರು ಅಂತಾಳೆ ನಿಧಿ. ಪುಟ್ಟ ಎಲ್ಲಿ ಅಮ್ಮ ಕಾಣಿಸ್ತಿಲ್ಲ ಅಂತಾರೆ ಮನೋಹರ್. ನಿಮ್ಮನೆಗೆ ಬರಲಿಲ್ವಾ ಅವರು ಅಂತಾನೆ ಬಾಲ. ಇಲ್ಲ ಅಂತಾಳೆ ನಿಧಿ. ಯಾಕಪ್ಪ ಜೀವ ಏನಾಯಿತು ಅಂತಾರೆ ಮನೋಹರ್. ಅವರು ಇಲ್ಲಿಗೆ ಬಂದಿದ್ರು, ನಮಗೂ ನಿಮಗೂ ಸೆಟ್ ಆಗಲ್ಲ ಅಂತ ಕಳಿಸ್ಬಿಟ್ಟೆ ಅಂತಾನೆ ಜೀವ. ಅವಳು ಇನ್ನೂ ಆ ಮನೆಗೆ ಯಾವತ್ತೂ ಕಾಲಿಡಲ್ಲಪ್ಪ ಅಂತಾರೆ ಮನೋಹರ್. ನಿಮಗೋಸ್ಕರ ಅಕ್ಕ ಮನೆಯೇ ಬಿಟ್ಟು ಬಂದುಬಿಟ್ಲು ಅಂತಾಳೆ ನಿಧಿ. ಆ ಕಿಡ್ನಾಪ್ ವಿಡಿಯೋ ನೋಡಿದ ಮೇಲೆ ರಚನಾ ಅಂತ ನಡೆದಿರೋದನ್ನೆಲ್ಲ ಮನೋಹರ್ ಹೇಳ್ತಾರೆ. ನೀವು ಕೊಟ್ಟಿದ್ದ ಸೀರೆನ ಬಿಟ್ಟು ಒಂದು ಗುಂಡು ಪಿನ್ನನ್ನು ಅಲ್ಲಿಂದ ತಗೊಳ್ಳಿಲ್ಲ ಅವಳು. ಅಂಥದ್ರಲ್ಲಿ ನೀವು ಅವಳನ್ನು ಇಲ್ಲಿಂದಲೇ ಕಳಿಸ್ಬಿಟ್ಟಿದ್ದೀರಲ್ಲ ಜೀವ ಅಂತಾಳೆ ನಿಧಿ. ನಿಮಗೋಸ್ಕರ ಅವಳ ಆಸ್ತಿ ಅಂತಸ್ತು ಅಷ್ಟೈಶ್ವರ್ಯನೆಲ್ಲ ತ್ಯಾಗ ಮಾಡಿದ್ರು ಅವಳಿಗೆ ಇಲ್ಲಿ ನೆಲೆ ಇಲ್ವಾ ಅಂತಾರೆ ಮನೋಹರ್. ಹಾಗಾದರೆ ಅಕ್ಕ ಎಲ್ಲಿಗೆ ಹೋದ್ಲು ಅಂತಾಳೆ ನಿಧಿ. ಸೂಪರ್ ಸ್ಟಾರ್ ಅವಳು, ಹಾಗೆಲ್ಲ ಪಬ್ಲಿಕ್ಕಲ್ಲಿ ಇರೋಕ್ಕಾಗಲ್ಲ, ಇಷ್ಟೊತ್ತಾದರೂ ಅವರು ವಾಪಸ್ ಬಂದಿಲ್ಲ ಅಂದರೆ ಅಂತಾನೆ ಬಾಲ. ಜೀವ ರಚನಾಗೆ ಕಾಲ್ ಮಾಡ್ತಾನೆ. ಅವಳು ಫೋನನ್ನು ಅಲ್ಲೇ ಬಿಟ್ಟು ಹೋಗಿರ್ತಾಳೆ. ಹಾಗಿದ್ರೆ ಅವಳನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೂ ಆಗಲ್ಲ, ಎಲ್ಲಿ ಹೋದ್ಲಪ್ಪ ಅವಳು ಅಂತಾರೆ ಮನೋಹರ್. ಅಮ್ಮ ಬೇಬಿ, ನನಗೆ ಅಮ್ಮ ಬೇಕು, ಹೇಗಾದರೂ ಅಮ್ಮನ ಕರ್ಕೊಂಡು ಬಾ ಬೇಬಿ ಅಂತ ಅಳ್ತಾಳೆ ಕೃಷ್ಣ. ಜೀವ ಅಳಬಾರ್ದು ಬೇಬಿ, ಅಮ್ಮ ಎಲ್ಲಿದ್ದರೂ ನಾನು ಕರ್ಕೊಂಡು ಬರ್ತೀನಿ, ಮಗುನ ನೋಡ್ಕೊಳ್ಳಿ ಅಂತ ಜೀವ ಹೋಗ್ತಾನೆ. ನನಗೆ ಅಮ್ಮ ಬೇಕು ಅಂತ ಅಳ್ತಾಳೆ ಕೃಷ್ಣ. ಜೀವ ಗಾಡಿ ಸ್ಟಾರ್ಟ್ ಮಾಡುವಾಗ ಟೈಗರಲ್ಲೇ ಅಡ್ಡ ನಿಂತಿರ್ತಾನೆ. ಅವನ ನೋಡಿ ವಜ್ರೇಶ್ವರಿಗೆ ಕಾಲ್ ಮಾಡಿ, ತೇಜ ಸರ್ ನೀವು ಹೇಳ್ದಂಗೆ ನಾನು ನಿಧಿನೂ ಮನೋಹರ್ ಸರ್ನು ಫಾಲೋ ಮಾಡ್ಕೊಂಡು ಬಂದೆ, ಇಲ್ಲಿ ರಚನಾ ಮೇಡಮ್ ಇಲ್ಲ ಅಂತಾನೆ. ರಚನಾ ಜೀವ ಮನೇಲಿಲ್ವಾ ಅಂತಾನೆ ತೇಜ. ಪಕ್ಕದ ಮನೆಯವಳನ್ನು ವಿಚಾರಿಸಿದೆ ಸರ್, ಜೀವ ರಚನಾ ಮೇಡಮ್ನ ಬೈದು ಕಳಿಸಿದ್ದಾನಂತೆ, ಈಗ ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಹುಡುಕಾಡ್ತಿದ್ದಾರೆ ಅಂತಾನೆ ಟೈಗರ್. ಸರಿ ನೀನು ಅಲ್ಲೇ ಇದ್ದು ಆಗಾಗ ಅಪ್ಡೇಟ್ ಕೊಡ್ತಿರು ಅಂತಾನೆ ತೇಜ. ಕಾಲ್ ಕಟ್ ಮಾಡಿ ಅತ್ತಿಗೆ ರಚನಾ ಅಲ್ಲೂ ಇಲ್ಲ ಇಲ್ಲಿಗೂ ಬಂದಿಲ್ಲ ಅಂದರೆ ಎಲ್ಲಿಗೆ ಹೋಗಿರ್ಬೋದು, ಬೈ ಚಾನ್ಸ್ ಸೋತೋದೆ ಅನ್ನೋ ಫೀಲಿಂಗ್ಸ್ನಲ್ಲಿ ಅವಳ ಜೀವಕ್ಕೆ ಏನಾದರೂ ಅಪಾಯ ಮಾಡ್ಕೊಂಡ್ಬಿಟ್ರೆ ಅಂತಾನೆ. ಈಗ ಯಾರ ಜೀವಕ್ಕೆ ಅಪಾಯ ಬರುತ್ತೆ ಅಂತ ನೋಡ್ತಿರು ಅಂತ ವಜ್ರೇಶ್ವರಿ ಫೋನ್ ತಗೊಂಡು, ಹಲೋ ಎ ಸಿ ಪಿ ಅವರೇ, ನಾನು ವಜ್ರೇಶ್ವರಿ ಮಾತಾಡ್ತಿದ್ದೀನಿ ಅಂತ ಏನೋ ಹೇಳ್ತಾಳೆ. ಈಚೆ ಜೀವ ರೋಡಲ್ಲಿ ರಚನೆಗೆ ಹುಡುಕ್ತಾನೆ. ಆಗಿರೋದನ್ನೆಲ್ಲ ನೆನೆಸ್ಕೋತಾನೆ. ಪಾಪ ಅವರು ನಡೆದಿದ್ದನ್ನು ಹೇಳೋಕೆ ಬಂದರೆ ಕಡೆ ಪಕ್ಷ ನಾನು ಕೇಳಿಸ್ಕೊಳ್ಳೇ ಇಲ್ಲ, ಛೇ ತಪ್ಪು ಮಾಡಿಬಿಟ್ಟೆ, ತಾಳ್ಮೆನ ಕಳ್ಕೊಂಡು ದೊಡ್ಡ ತಪ್ಪು ಮಾಡಿದೆ ರಚನಾ ಅಂತ ಜೀವ ಹೇಳ್ತಾನೆ. ಈಚೆ ಪೊಲೀಸರು ಜೀವ ಇದ್ದ ಬಾಡಿಗೆ ಮನೆಗೆ ಬರ್ತಾರೆ. ಆಗ ಬಾಲ ಮನೋಹರ್ ಎಲ್ಲ ಹೊರಗಡೆ ಬರ್ತಾರೆ. ಜೀವ ಅವ್ರ ಮನೆ ಇದೇನಾ ಅಂತಾರೆ ಪೊಲೀಸರು. ಹೌದು ಸರ್, ಏನಾಗಬೇಕಾಗಿತ್ತು ಅಂತಾನೆ ಬಾಲ. ಅವರನ್ನು ಅರೆಸ್ಟ್ ಮಾಡಬೇಕಾಗಿತ್ತು ಅಂತಾರೆ ಇನ್ಸ್ಪೆಕ್ಟರ್. ಜೀವನ ಅರೆಸ್ಟ್ ಮಾಡೋಕೆ ಬಂದಿದ್ದೀರಾ, ಯಾಕೆ ಸರ್ ಅಂತ ತಪ್ಪು ಜೀವ ಏನು ಮಾಡಿದ್ದಾನೆ ಅಂತಾರೆ ಮನೋಹರ್. ಡೊಮೆಸ್ಟಿಕ್ ವೈಲೆನ್ಸ್, ಜೀವ ತನ್ನ ಹೆಂಡತಿಯಾದ ರಚನಾ ಅವರಿಗೆ ತುಂಬ ಹಿಂಸೆ ಕೊಡ್ತಿದ್ದಾನೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನಿಮ್ಗೆ ಯಾರೋ ಸುಳ್ಳು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ ಅಂತಾನೆ ಬಾಲ. ನಮ್ಮ ಜೀವ ಅಂತವನಲ್ಲ ಸರ್, ರಚನಾನ ಅವನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಅಂತಾರೆ Manohar. Made for each other ಜೋಡಿ ಸರ್ ಅದು ಅವರದ್ದು, ಅವರಿಬ್ಬರು ನಡುವೆ ಯಾವುದೇ ಇಶ್ಯೂಸ್ ಇಲ್ಲ. ಯಾರು ಸರ್ ನಿಮಗೆ ಈ ಕಂಪ್ಲೇಂಟ್ ಕೊಟ್ಟಿರೋದು ಅಂತಾಳೆ ನಿಧಿ. ಕಂಪ್ಲೇಂಟ್ ತುಂಬ ಸ್ಟ್ರಾಂಗ್ ಸೋರ್ಸಿಂದ ಬಂದಿದೆ ಅಂತಾರೆ ಇನ್ಸ್ಪೆಕ್ಟರ್. ಯಾರು ರೀ ಆ ಸ್ಟ್ರಾಂಗ್ ಸೋರ್ಸ್ ಅಂತಾರೆ ಮನೋಹರ್. ಏನ್ರಿ ಯಾರೋ ಕಳ್ಳನ ಪ್ರಶ್ನೆ ಮಾಡೋ ಥರ ದಬಾಯಿಸ್ತಿದ್ದೀರಾ, ಹೀಗೆ ರಚನಾ ಅವರಿಗೆ ಟಾರ್ಚರ್ ಆಗ್ತಿದೆ, ಹೋಗಿ ನೋಡಿ ಅಂತ ಕಂಟ್ರೋಲ್ ರೂಮಿಂದ ಕಾಲ್ ಬಂತು ಅಂತಾರೆ ಇನ್ಸ್ಪೆಕ್ಟರ್. ಸರ್ ನಿಜ ಅದು, my self Stella, ಅದೇ ನನ್ನ ವಿಲ್ಲ. ಆಫ್ಟರ್ನೂನ್ ಎರಡು ಮೂವತ್ತು ಪಿ ಎಮ್ ನಾನು ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಹೊರಗಡೆ ಬಂದರೆ ಮನೆಯಲ್ಲಿದ್ದವನು ರಚನಾ ಕೈನ ದರ ದರ ಎಳ್ಕೊಂಡು ಬಂದ ಸರ್. What is happening ಅಂತ ಎನ್ಕ್ವೈರಿ ಮಾಡೋಕೆ ಬಂದರೆ ಈ ಸ್ಟೆಲ್ಲಾನೇ ಬೈದು ಅವನು. I was shocked. ಅಲ್ಲೇ ಬಚ್ಚಿಟ್ಕೊಂಡು ನೋಡಿದೆ, ಅವನು ರಚನಾನ ಬಾಯಿಗೆ ಬಂದಂಗೆ ಬೈತಿದ್ದ ಸರ್. ನಾನು ರಾಕ್ಷಸ ಅಂತ ವಾರ್ನಿಂಗ್ ಕೂಡ ಮಾಡ್ತಿದ್ದ. ಪಾಪ ರಚನಾ ಅವರು ಅತ್ಕೊಂಡು ಹೋಗ್ತಿದ್ರು ಅಂತಾಳೆ ಸ್ಟೆಲ್ಲಾ. ಏಯ್ ಬಾಯಿ ಮುಚ್ಕೊಂಡಿರು, ಇಲ್ಲದೆ ಇರೋದನ್ನೆಲ್ಲ ಹೇಳಬೇಡ ಅಂತ ಬೈತಾನೆ ಬಾಲ. ಐ ವಿಟ್ನೆಸ್ ಸ್ಟೇಟ್ಮೆಂಟ್ ಕೊಡ್ತಾ ಇದೆ ಅಲ್ರಿ, ಕೇಸ್ ಸ್ಟ್ರಾಂಗ್ ಆಗೋಯ್ತು, ಇನ್ನು ಅವನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಎಲ್ರಿ ಜೀವ ಅಂತಾರೆ ಇನ್ಸ್ಪೆಕ್ಟರ್. ಸರ್ ಅವನು ಮನೆಯಲ್ಲಿ ಇಲ್ಲ, ರಚನಾನ ಹುಡ್ಕೊಂಡು ಹೊರಟ ಅಂತಾರೆ ಮನೋಹರ್. ಹಾಗಂತ ನಿಮ್ಮನ್ನು ನಂಬಿಸಿದಾನ ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲ ಸರ್ ಅಂತಾನೆ ಬಾಲ. ಅವನು ರಚನಾ ಮೇಡಮ್ ಅವರನ್ನು ಏನೋ ಮಾಡಿದ್ದಾನೆ, ಅದು ನಿಮಗೆ ಗೊತ್ತಾಗಬಾರ್ದು ಅಂತ ನಿಮ್ಮ ಹತ್ರ ನಿರಪರಾಧಿ ಥರ ಆ್ಯಕ್ಟ್ ಮಾಡ್ತಿದ್ದಾನೆ. ಬಿಡಲ್ಲ ಅವನು, ಎಲ್ಲಿದ್ದರೂ ಎತ್ತಾಕೊಂಡು ಹೋಗ್ತೀನಿ ನಡೀರಿ, ಇವತ್ತು ಆ ಮಗನ ಮೂಳೆ ಮುರಿದೆ ನಾನು ಮನೆಗೆ ಹೋಗೋದಿಲ್ಲ ಅಂತ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ಆಗ ಬಾಲ ಸ್ಟೆಲ್ಲ ಹತ್ರ, ಏಯ್ ಇನ್ನೊಂದು ಸಲ ನಮ್ಮ ಕ ಮನೆ ಕಡೆ ನೋಡಿದರೆ ನಿನ್ನ ಅಂತ ಕಲ್ಲನ್ನು ತಗೋತಾನೆ. ಅವಳು ಅಲ್ಲಿಂದ ಓಡಿ ಹೋಗ್ತಾಳೆ. ಈಚೆ ಜೀವಂಗೆ ಬಾಲ ಕಾಲ್ ಮಾಡ್ತಾನೆ. ರಚನಾ ಬಗ್ಗೆ ಗೊತ್ತಾಯ್ತಾ ಅಂತಾನೆ ಜೀವ. ಅದನ್ನು ಕೇಳೋಕ್ಕೆ ನಾನು ಕಾಲ್ ಮಾಡಿದ್ದು ಅಂತಾನೆ ಬಾಲ. ಸುತ್ತಮುತ್ತ ಇರೋ ಪಾರ್ಕ್, ದೇವಸ್ಥಾನ ಎಲ್ಲ ಕಡೆ ಹುಡುಕ್ದೆ ಕಣೋ, ಎಲ್ಲೂ ಇಲ್ಲ, ಅದಕ್ಕೆ ಇವಾಗ ಸೆಕೆಂಡ್ ರೌಂಡ್ ಹುಡುಕ್ತಾ ಇದ್ದೀನಿ ಅಂತಾನೆ ಜೀವ. ಮಗ ಮನೆಗೆ ಪೊಲೀಸರು ಬಂದಿದ್ರು ಕಣೋ, ರಚನಾ ಅವರಿಗೆ ನೀನು ಟಾರ್ಚರ್ ಕೊಟ್ಟಿದ್ದೀಯಾ ಅಂತ ಪೊಲೀಸ್ನವರಿಗೆ ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತಾನೆ ಬಾಲ. ಇನ್ಯಾರು ಕೊಟ್ಟಿರ್ತಾರೆ, ಆ ವಜ್ರೇಶ್ವರಿನ ಬಿಟ್ಟರೆ. ತನ್ನನ್ನು ರಚನಾ ಬಿಟ್ಟು ಹೊರಟೋದ್ಲು ಅನ್ನೋ ಕೋಪಕ್ಕೆ ರಚನಾನ ಕಿಡ್ನಾಪ್ ಮಾಡಿಸಿದ್ಲು ಮಾಡಿಸಿರ್ತಾಳೆ ಅಂತಾನೆ ಜೀವ. ಏನೋ ಹೇಳ್ತಿದ್ಯಾ ಅಂತಾನೆ ಬಾಲ. ಒಂದು ಕಡೆ ರಚನಾನ ಲಾಕ್ ಮಾಡಿ ಇನ್ನೊಂದು ಕಡೆ ನನ್ನ ಜೈಲಿಗೆ ಕಳ್ಸೋಕೆ ನೋಡ್ತಿದ್ದಾಳೆ ಅನ್ಸುತ್ತೆ ಅಂತಾನೆ ಜೀವ. ಏನು ಇದು, ನಮ್ಮ ಪಾಡಿಗೆ ನಾವಿದ್ರೆ ಬದುಕೋದಿಕ್ಕೆ ಬಿಡೋದಿಲ್ವೇನೋ ಇವರು ಅಂತಾನೆ ಬಾಲ. ಈ ಸಲ ವಜ್ರೇಶ್ವರಿ ಆಟ ನನ್ನ ಮುಂದೆ ನಡೆಯಲ್ಲ.
ರಚನಾ ಮೈ ಮೇಲೆ ಒಂದು ಚಿಕ್ಕ ಗೀರು ಬಿದ್ದರೂ ವಜ್ರೇಶ್ವರಿನ ನಾನು ಸುಮ್ಮನೆ ಬಿಡಲ್ಲ ಅಂತಾನೆ ಜೀವ. ಆವೇಶ ಪಟ್ಕೊಂಡು ಒಂದರ ಬದಲು ಮತ್ತೊಂದಾಗೋದು ಬೇಡ ಅಂತಾನೆ ಬಾಲ. ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ನೋಡ್ಕೋತೀನಿ. ರಚನಾನ ಇನ್ನೊಂದು ರೌಂಡ್ ಹುಡುಕಿ ನನ್ನ ಮುಂದಿನ ಟಾರ್ಗೆಟ್ ವಜ್ರೇಶ್ವರಿ ಅಂತ ಜೀವ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.